ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ಗಳಂತೂ ತುಂಬ ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವತ್ತಿನ ಟಾಸ್ಕ್ ರದ್ದಾಗಿದ್ದ್ಯಾಕೆ? ನಿಜವಾಗ್ಲೂ ಐಶ್ವರ್ಯ ಅವರು ಗೆರೆದಾಟ ತೆಲುಗಿಂಬಿಸ್ಕೊಂಡ್ರ? ಚೈತ್ರ ಕುಂದಾಪುರ್ ಅವ್ರು ಹೇಳ್ತಿರೋದು ನಿಜನಾ? ಇದೆಲ್ಲ ಚೈತ್ರ ಕುಂದಾಪುರ್ ಅವ್ರು ಹೇಳ್ತಿರೋದು ನಿಜನಾ, ಇಲ್ಲ ರಜತ್ ಟೀಮ್ ಅವ್ರು ಹೇಳ್ತಿರೋದು ನಿಜನಾ ಅಂತೇಳಿ ನಿಮಗೆ ಕನ್ಫರ್ಮ್ ಆಗಿ ತೋರಿಸ್ತೀನಿ ಬನ್ನಿ. ಟಾಸ್ಕ್ ರದ್ದಾಗಿದ್ದಕ್ಕೆ ಬಿಗ್ ಬಾಸ್ ಕೊಟ್ಟ ಪನಿಷ್ಮೆಂಟ್ ಆದರೂ ಏನು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಇದರ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡಿ. ಬಿಗ್ ಬಾಸ್ ಮನೆ ವಾರದಿಂದ ವಾರಕ್ಕೆ ತುಂಬಾ ಕುತೂಹಲ ಮೂಡಿಸಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ವಾರ ಬಿಗ್ ಬಾಸ್ನ ಟಾಸ್ಕ್ನ ನಾಮಿನೇಷನ್ ಪ್ರಕ್ರಿಯೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಟಾಸ್ಕ್ಗಳು ಕೊಟ್ಟು ನಾಮಿನೇಷನ್ ಮಾಡೋ ಪ್ರಕ್ರಿಯೆನೇ ಈ ವಾರ ಆಗಿದೆ ಅಂತಲೇ ಹೇಳ್ಬೋದು. ಒಂದು ನಾಲ್ಕು ವಾರದಿಂದ ಬಿಗ್ ಬಾಸ್ ನಾಮಿನೇಷನ್ ಪ್ರಕ್ರಿಯೆ ತುಂಬಾ ಲ್ಯಾಗ್ ಆಗ್ತಿದೆ ಅಂತ ಎಲ್ಲ ಕಡೆ ಕೇಳ್ಬಿಟ್ಟಿತ್ತು. ಆದರೆ ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಟಾಸ್ಕ್ ರೂಪದಲ್ಲಿ ಕೊಟ್ಟು ಯಾರ್ಯಾರು ಟಾಸ್ಕ್ನಲ್ಲಿ ಸೋಲ್ತಾರೋ ಆ ಗೆದ್ದ ತಂಡದಿಂದ ಸೋತ ತಂಡವ್ರನ್ನ ಒಬ್ಬರನ್ನ ನಾಮಿನೇಷನ್ ನಾಮಿನೇಟ್ ಮಾಡಬೇಕು ಅನ್ನೋದು ಈ ವಾರದ ಟಾಸ್ಕ್ ಆಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ವಾರದ ನಾಲ್ಕನೇ ಟಾಸ್ಕ್ ಕೂಡ ನಡೆದಿದೆ. ಅಷ್ಟೇ ಅಲ್ಲದೆ ಮೊದಲೇ ಟಾಸ್ಕ್ ನೀವು ನೋಡಿರ್ಬೋದು, ತುಂಬಾ ಫೈಟಿಂಗ್ ಇತ್ತು. ಆ ಬಾಲ್ ತಗೊಂಡೋಗಿ ಇಡೋದ್ರಲ್ಲಂತೂ ತ್ರಿವಿಕ್ರಮ್ ಅವ್ರ ಟೀಮ್ ಅಂತೂ ತುಂಬಾ ಅದ್ಭುತವಾಗಿ ಆಯ್ತು ಅಂತ ಹೇಳ್ಬೋದು. ಕರ್ನಾಟಕ ಕಿಲಾಡಿಗಳು ತುಂಬಾ ಚೆನ್ನಾಗಿ ಆಡಿದರು. ಒಂದು ಬಾಲ್ ಸತ ಅವ್ರಿಗೆ ಬಿಟ್ಕೊಡ್ಲಿಲ್ಲ ಅವರು ಆಚೆ ಹೋಗಿ ಇಡೋಕ್ಕೆ. ಇವರು ತೊಗೊಂಡೋಗಿ ಎಲ್ಲ ಬಾಲ್ಗಳನ್ನ ಇಟ್ಟರು. ತುಂಬ ಸೂಪರಾಗಿ ಆಡಿದ್ರು ಅಂತಲೇ ಹೇಳ್ಬೋದು ಇವರು. ಆದರೆ ರಜತ್ ಅವ್ರ ಟೀಮು ಸೋತಿದೆ ಅಂತಲೇ ಹೇಳ್ಬೋದು. ಈ ಟೀಮ್ನಲ್ಲಿ ಅವ್ರು ಒಂದು ಬಾಲ್ ಕೂಡ ತಗೊಂಡೋಗಿ ಇಡಲಿಲ್ಲ. ಇನ್ನು ಸೆಕೆಂಡ್ ಗೇಮ್ ನೋಡೋದಾದರೆ ಹಗ್ಗ ಕಟ್ಟಿ ಎಳೆಯೋದ್ರಾಗ ಇರ್ಬೇಕು. ಹಗ್ಗ ಕಟ್ಟಿ ಎಳೆದು ಅಲ್ಲಿ ಹಗ್ಗದ ಯಾವ ಕಲರ್ ಇರುತ್ತೋ ಸೇಮ್ ಅದೇ ಕಲರ್ ತೊಗೊಂಡೋಗಿ ಅಲ್ಲಿ ಪೋಲ್ಗಳು ತೊಗೊಂಡೋಗಿ ಇಡಬೇಕು. ಆ ಟಾಸ್ಕ್ ಇತ್ತು. ಈ ಟಾಸ್ಕ್ ನೋಡಿರ್ಬೋದು, ಫಸ್ಟ್ ಮ್ಯಾಚ್ನಲ್ಲಿ ಡ್ರಾ ಆಗುತ್ತೆ. ಹೌದು, ಐಶ್ವರ್ಯ ಮತ್ತು ಚೈತ್ರ ಕುಂದಾಪುರ್ ಇವರಿಬ್ಬರ ಮಧ್ಯೆ ಡ್ರಾ ಆಗುತ್ತೆ ಮ್ಯಾಚ್. ಇಬ್ಬರು ಕರೆಕ್ಟಾಗಿ ಇಟ್ಟಿರ್ತಾರೆ, ಅದು ಡ್ರಾ ಆಗುತ್ತೆ. ನೆಕ್ಸ್ಟ್ ಬಂದು ಸೆಕೆಂಡಿಗೆ ಬಂದು ತ್ರಿವಿಕ್ರಮ್ ಹಾಗೂ ಹನುಮಂತ್ ಅವರು ಆಡ್ತಾರೆ. ಇರ್ದಲ್ಲಿ ಇರ್ದಲ್ಲಿ ತ್ರಿವಿಕ್ರಮ್ ಅವ್ರು ಚೆನ್ನಾಗಿ ಆಡಿ ಗೆಲ್ತಾರೆ ಅಂತಲೇ ಹೇಳ್ಬೋದು. ಆದರೆ ಹನುಮಂತ್ ಅವರು ಒಂದು ಇರೋದಿಲ್ಲ, ಅಷ್ಟು ಟೈಮಾಗಿ ಹೋಗಿ ಹೋಗ್ಬಿಡುತ್ತೆ. ಐದು ನಿಮಿಷ ಅಷ್ಟೇ ಕೊಟ್ಟಿರ್ತಾರೆ ಬಿಗ್ ಬಾಸ್. ಈ ಸೆಕೆಂಡ್ ಟಾಸ್ಕ್ನಲ್ಲಿ ಕೂಡ ತ್ರಿವಿಕ್ರಮ್ ಟೀಮ್ ಗೆಲ್ಲುತ್ತೆ, ರಜತ್ ಟೀಮ್ ಮತ್ತೆ ಸೋಲುತ್ತೆ. ನೆಕ್ಸ್ಟ್ ಮೂರನೇ ಟಾಸ್ಕ್ ಬರುತ್ತೆ. ಮೂರನೇ ಟಾಸ್ಕ್ ಅಂತೂ ತುಂಬಾ ಹೈ ವೋಲ್ಟೇಜ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ಅಷ್ಟು ಜಗಳ ಆಡ್ತಾರೆ. ಚೈತ್ರ ಕುಂದಾಪುರ ಅವರು ಭಾಳ ಸಲ ಪಾಸ್ ಕೊಟ್ಟರು ಅಂತೇಳಿ ಜಗಳ ಆಡ್ತಾರೆ. ರಜತ್ ಅವ್ರ ಟೀಮ್ ಕೈ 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 ಮಿಲಾಯಿಸೋ ಮಟ್ಟಿಗೆ ಹೋಗುತ್ತೆ ಅಂತ ಹೇಳ್ಬೋದು. ಅಷ್ಟು ಮಟ್ಟಿಗೆ ಜಗಳ ಆಡ್ತಾರೆ ಎರಡು ಟೀಮ್ನವರು. ಅಷ್ಟೆಲ್ಲ ಚೈತ್ರ ಕುಂದಾಪುರ್ ಉರ್ಸವ್ರ ಮೇಲೆ ತುಂಬಾ ಡೌಟ್ ಇದು ಬರುತ್ತೆ ಅಂತ ಹೇಳ್ಬೋದು. ಆಪಾದನೆ ಬರುತ್ತೆ, ಚೆನ್ನಾಗಿ ಮಾಡ್ತಿಲ್ಲ ಅಂತೆಲ್ಲ ಹೇಳ್ತಾರೆ. ಅಷ್ಟು ಸಲ ಪಾಸ್ ಯಾಕೆ ಕೊಡ್ತಿದ್ಯಾ ಅಂತ ಕೇಳ್ತಾರೆ. ಈ ಕಡೆ ಸೈಡ್ ರಜತ್ ಅವ್ರದ್ದು ಅದೇ ರೀತಿ ತಪ್ಪಿದೆ. ಯಾಕಂದರೆ ಮಾತಾಡ್ಬೇಡ್ರಿ ಮಾತಾಡ್ಬೇಡ್ರಿ ಅಂತ ಚೈತ್ರ ಕುಂದಾಪುರ್ ಅವ್ರು ಎಷ್ಟು ಸಲ ಹೇಳಿದ್ರು. ಹಗ್ಲೆಲ್ಲ ಬಂದು ಅವ್ರ ಪ್ಲೇಸ್ ಬಿಟ್ಟು ಇನ್ನೊಂದು ಕಡೆ ಬಂದು ಅಲ್ಲಿ ನೀರು ತುಂಬಿದ ಇಲ್ವಾ ಅಂತ ಹಗ್ಲೆಲ್ಲ ನೋಡ್ತಿದ್ರು. ಅದನ್ನು ಚೈತ್ರ ಕುಂದಾಪುರ್ ಅವ್ರು ಸುಮ್ ತುಂಬ ಸಲ ಹೇಳಿದ್ರು. ಆದರೂ ಕೇಳಿದಕ್ಕೆ ಇವ್ರು ಪಾಸ್ ಕೊಟ್ಟರು. ಅದನ್ನು ರಜತ್ ಅವ್ರು ಅರ್ಥ ಮಾಡ್ಕೊಬೇಕು. ಹೇಳ್ದಂಗೆಲ್ಲ ಮಾತು ಜಾಸ್ತಿ ಮಾಡಿದ್ದು ಇವ್ರು ತಪ್ಪು ತಾನೆ. ಅದಲ್ಲದೆ ಚೈತ್ರ ಕುಂದಾಪುರ ಅವ್ರು ಕೌಂಟಿಂಗ್ ಲಾಸ್ಟ್ ಲಾಸ್ಟಿಗೆ ಸ್ವಲ್ಪ ಮೆಲ್ಲ ಕೇಳಿಸಿದ್ರು ಅಂತ ನನಗೂ ಅನಿಸ್ತು. ಚೈತ್ರ ಕುಂದಾಪುರ ಸ್ವಲ್ಪ ಕೌಂಟಿಂಗ್ ಮೆಲ್ಲ ಕೇಳಿಸಿದ್ರು ಲಾಸ್ಟ್ ಲಾಸ್ಟಿಗೆ. ಎಲ್ಲರೂ ಲಾಸ್ಟ್ ಮೂಮೆಂಟಾಗಿ ಅಂದ್ಕೊಂಬಿಟ್ರೆ ರಜತ್ ಅವ್ರ ಟೀಮೇ ಗೆಲ್ಲುತ್ತೆ ಅಂತೇಳಿ. ಆದರೆ ಲಾಸ್ಟ್ ಮೂಮೆಂಟ್ನಲ್ಲಿ ತ್ರಿವಿಕ್ರಮ್ ಅವರು ತುಂಬಾ ಅದ್ಭುತವಾಗಿ ಆಡಿದ್ರು ಅಂತಲೇ ಹೇಳ್ಬೋದು ಈ ಟಾಸ್ಕ್ನ. ಈ ಕಡೆ ಸೈಡ್ ಹನುಮಂತ್ ಅವರು ಬಾಲ್ ಹೊಡಿಯೋದ್ರಲ್ಲಿ ಸ್ವಲ್ಪ ಎಡವಿದ್ರು, ಆದರೆ ತ್ರಿವಿಕ್ರಮ್ ಅವರಂತೂ ಅದ್ಭುತವಾಗಿ ಆಡಿದ್ರು.
ಎಲ್ಲರ ರಜತ್ ಟೀಮ್ ಇನ್ನೇನು ಗೆದ್ಬಿಡ್ತು ಅನ್ನೋಷ್ಟರಲ್ಲಿ ಈ ಕಡೆ ಸೈಡ್ ತ್ರಿವಿಕ್ರಮ್ ಟಾಸ್ಕ್ ಮಾಸ್ಟರ್ ಅಂತಲೇ ಹೇಳ್ಬೋದು. ಅವ್ರು ಬಂದು ಬಾಲ್ ತೊಗೊಂಡು ಹೊಡೆದು ಬೇಗ ಬೇಗ ಈ ಟಾಸ್ಕ್ನ ಗೆದ್ಬಿಟ್ರು ಅಂತ ಹೇಳ್ಬೋದು. ಲಾಸ್ಟ್ ಮೂಮೆಂಟಿಗೆ ಅಂತೂ ಇದು ಹೈ ವೋಲ್ಟೇಜ್ ಆಗಿತ್ತು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದ್ರ ಬಗ್ಗೆ ನಾನು ನಿನ್ನೆನೇ ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಅಪ್ಡೇಟ್ ಮಾಡಿದ್ದೆ ನಾನು ನಿಮಗೆ, ಯಾರು ಗೆದ್ರು ಮೂರನೇ ಟಾಸ್ಕ್ ಅಂತೇಳಿ. ನೀವು ಯಾರೆಲ್ಲ ನೋಡಿಲ್ಲ ವೀಡಿಯೋಸಲ್ಲಿ ನೋಡಿ ಬನ್ನಿ, ನಾನು ಕನ್ಫರ್ಮ್ ಅಪ್ಡೇಟ್ ಕೊಟ್ಟಿದ್ದೆ, ತ್ರಿವಿಕ್ರಮ್ ಟೀಮೇ ಗೆಲ್ಲೋದು ಅಂತೇಳಿ ಹೇಳಿದ್ದೆ. ಇನ್ನು ನಾಲ್ಕನೇ ಟಾಸ್ಕ್ ವಿಷಯಕ್ಕೆ ಬರಬೇಕಪ್ಪ ಅಂತಂದರೆ, ಈ ನಾಲ್ಕನೇ ಟಾಸ್ಕ್ನಲ್ಲಂತೂ ತುಂಬಾ ಜಗಳ ಆಗಿ ಟಾಸ್ಕ್ ರದ್ದಾಗೋ ಮಟ್ಟಕ್ಕೆ ಜಗಳ ಆಡ್ತಾರೆ. ಈ ಟಾಸ್ಕ್ ಉಸ್ತುವಾರಿ ಬಂದು ತ್ರಿವಿಕ್ರಮ್ ಟೀಮಿಂದ ಚೈತ್ರ ಕುಂದಾಪುರ ಅವ್ರು ಬಂದಿದ್ದಾರೆ, ಅಷ್ಟೇ ರಜತ್ ಅವ್ರ ಟೀಮಿಂದ ಹನುಮಂತ ಅವ್ರು ಬಂದಿದ್ದಾರೆ. ಇವೆರಡು ಟಾಸ್ಕ್ನಲ್ಲಿ ತುಂಬಾ ವಾದ ವಿವಾದ ನಡೀತು ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಟಾಸ್ಕ್ ಏನಪ್ಪ ಅಂತಂದರೆ, ಕಾಲ ಕಾಲಕ್ಕೆ ಒಂದು ಭಾವಚಿತ್ರ ಬರುತ್ತೆ. ಆ ಭಾವಚಿತ್ರ ಪ್ರಕಾರ ಇವ್ರು ತಗೊಂಡೋಗಿ ಆ ತೆಲಗಿ ಇಡಬೇಕು. ಅಲ್ಲಿ ಕಾಣೋ ಭಾವಚಿತ್ರ ಹೇಗೆ ಸೇಮ್ ಹೇಗಿರುತ್ತೋ ಅದೇ ಚಿತ್ರನೇ ಇಲ್ಲಿ ತೆಲಗಿ ಮೇಲೆ ಕೊಟ್ಟಿರ್ತಾರೆ. ಆ ತೆಲಗಿ ತಗೊಂಡೋಗಿ ಅಲ್ಲಿ ಅವ್ರು ಬಾಕ್ಸ್ ಒಳಗೆ ಹಾಕಬೇಕು. ಇದಾಗಿರುತ್ತೆ ಟಾಸ್ಕ್. ಅಷ್ಟೇ ಅಲ್ಲದೆ ಈ ಟಾಸ್ಕ್ನಲ್ಲಿ ತುಂಬಾ ವಾದ ವಿವಾದ ನಡೆಯುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡಿರ್ಬೋದು, ಹನುಮಂತ್ ಅವರು ಅಂತೂ ತುಂಬಾ ರಾಂಗ್ ಆಗಿದ್ದಾರೆ ಅಂತ ಹೇಳ್ಬೋದು. ಇದೇ ಜಾಗದಾಗ ಯಾರಾದರೂ ಗಂಡ್ಮಕ್ಳಿದ್ರೆ ಅವ್ರ ಗತಿನೇ ಬೇರೆ ಇರ್ತಿತ್ತು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಹನುಮಂತ ಅವ್ರದ್ದು ಇವಾಗ ಯಾಕೋ ಸ್ವಲ್ಪ ಹೊರಗಡೆ ಬರ್ತಿದೆ ಅಂತ ಓಪನ್ ಅಪ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ ಹನುಮಂತ ಅವರು. ಅಷ್ಟೇ ಅಲ್ಲದೆ ಈ ಟಾಸ್ಕ್ನಲ್ಲಿ ಭವ್ಯಗೌಡರು ಹೇಳ್ತಾರೆ, ಚೈತ್ರ ಕುಂದಾಪುರ ಹೇಳ್ತಾರೆ, ತ್ರಿವಿಕ್ರಮ್ ಟೀಮ್ ಹೇಳುತ್ತೆ ಅವರು ಒಳಗಿಂದ ಇಸ್ಕೊಂಡ್ರು ಅಂತ ಹೇಳಿ ತ್ರಿವಿಕ್ರಮ್ ಟೀಮ್ ಅವ್ರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಚೈತ್ರ ಕುಂದಾಪುರ ಅವರು ಹೇಳ್ತಾರೆ. ಅಷ್ಟೇ ಅಲ್ಲದೆ ರಜತ್ ಅವ್ರ ಟೀಮ್ ಇದನ್ನ ಒಪ್ಕೊಳಲ್ಲ, ನಾವು ಇಸ್ಕೊಂಡಿಲ್ಲ ಅಂತ ಹೇಳ್ತಾರೆ. ನೀವು ನೀಟಾಗಿ ಅಬ್ಸರ್ವ್ ಮಾಡಿರಿ, ಐಶ್ವರ್ಯ ಅವರು ಒಳಗಿಂದ ಬಂದು ಇಸ್ಕೊಂಡಿದ್ದಾರೆ ಪಿಲ್ಲೋನ. ಆದರೆ ಈಗ ಐಶ್ವರ್ಯ ಅವರು ನಾನು ಇಸ್ಕೊಂಡಿಲ್ಲ ಅಂತ ವಾದ ಮಾಡ್ತಿದ್ದಾರೆ ರಜತ್ ಅವ್ರ ಟೀಮು. ನೀವು ನೀಟಾಗಿ ನೋಡಿದ್ರೆ ಅವ್ರು ಐಶ್ವರ್ಯ ನೀಟಾಗಿ ಬಂದು ಒಳಗಡೆ ಬಂದು ತೆಲುಗಿನ ಇಸ್ಕೊಂಡು ಹೋಗಿದ್ದಾರೆ. ಅದಕ್ಕೋಸ್ಕರ ಚೈತ್ರ ಕುಂದಾಪುರ ಅವರು ಪಾಸ್ ಕೊಟ್ಟಿದ್ರು. ಇದನ್ನು ರಜತ್ ಅವ್ರ ಟೀಮು ಯಾವ ಕಾರಣಕ್ಕೂ ಒಪ್ಕೊಂತಿಲ್ಲ. ಆದರೆ ಇದು ಇದು ನೋಡೋದಾದರೆ ಇದರಲ್ಲಿ ಚೈತ್ರ ಕುಂದಾಪುರದವ್ರದ್ದು ಏನು ತಪ್ಪಿಲ್ಲ ಅನಿಸುತ್ತೆ. ಅವರು ಒಳಗೆ ಬಂದು ಇಸ್ಕೊಂಡಿದ್ದಾರೆ, ಅದಂತೂ ಕನ್ಫರ್ಮ್. ಈ ಎರಡು ಟೀಮ್ ಜಗಳದಲ್ಲಿ ಈ ಟಾಸ್ಕ್ ರದ್ದೇ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟಲ್ಲಿ ಬಿಗ್ ಬಾಸ್ ಏನು ಪನಿಷ್ಮೆಂಟ್ ಕೊಡ್ತಾರಂದರೆ ಎಲ್ಲರನ್ನೂ ನಾಮಿನೇಟ್ ಅಂತೂ ಮಾಡಲ್ಲ, ಅದಂತೂ ಕನ್ಫರ್ಮ್. ಆಮೇಲೆ ಬಿಗ್ ಬಾಸ್ ಹತ್ರ ಹೋಗಿ ಎಲ್ಲರೂ ಕ್ಷಮೆ ಕೇಳ್ತಾರಂತಲೇ ಹೇಳ್ಬೋದು. ಹಾಗೆ ಅಲ್ಲದೆ ಈ ಬಿಗ್ ಬಾಸ್ ಏನು ಪನಿಷ್ಮೆಂಟ್ ಕೊಡ್ಬೋದು ಅನ್ಸಪ್ಪ ಅಂತಂದರೆ, ಮನೇಲಿ ಯಾವುದೋ ಒಂದು ಮೂಲ ಸೌಕರ್ಯ ಇದು ಮಾಡ್ಬೋದು ಅನಿಸುತ್ತೆ, ಇದೇ ಆಗಿರುತ್ತೆ. ಅದು ಬಿಟ್ಟು ನಾಮಿನೇ ಎಲ್ಲರೂ ನಾಮಿನೇಟ್ ಅಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇವೆರಡು ಟೀಮ್ ಬಗ್ಗೆ ನಿಮಗೇನು ಅನಿಸುತ್ತೆ? ಅಷ್ಟೇ ಅಲ್ಲದೆ ಈ ನಾಲ್ಕನೇ ಟಾಸ್ಕ್ನಲ್ಲಿ ಆಡಿರೋದ್ರ ಬಗ್ಗೆ ನಿಮಗೆ ಅನಿಸುತ್ತೆ? ನಿಮಗೆ ಯಾವ ಟೀಮ್ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.